ಕಂಪ್ಲಿ ತಾಲೂಕಾ ಕಚೇರಿ ಸಭಾಂಗಣದಲ್ಲಿ ಇಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಶ್ರೀ ಮಹಾಯೋಗಿ ವೇಮನ ಜಯಂತಿಯನ್ನ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಕಂಪ್ಲಿ ತಾಲೂಕಾ ತಹಸೀಲ್ದಾರರಾದ ಶಿವರಾಜ್, ಪುರಸಭೆ ಮುಖ್ಯಾಧಿಕಾರಿ ಕೆ ದುರ್ಗಣ್ಣ, ಇಟಗಿ ಬಸವರಾಜಗೌಡ, ಹೇಮ ವೇಮ ಕಂಪ್ಲಿ ರೆಡ್ಡಿ ಜನ ಸಂಘದಿಂದ ಕಾರ್ಯಕರ್ತರು ಸುದರ್ಶನ ರೆಡ್ಡಿ, ಮುರಳಿ ಮೋಹನ ರೆಡ್ಡಿ, ಚಂದ್ರಕಾಂತ ರೆಡ್ಡಿ, ರಾಮಸುಬ್ಬಾರೆಡ್ಡಿ, ಹನುಮಂತ ರೆಡ್ಡಿ, ಮಾಧವ ರೆಡ್ಡಿ, ಕೋಟಿ ರೆಡ್ಡಿ, ಪಿ ರಾಜಶೇಖರ ರೆಡ್ಡಿ, ವೀರಾರೆಡ್ಡಿ, ಸಕ್ಕರೆ ಕಾರ್ಖಾನೆ ಪಿ ವೆಂಕಟರೆಡ್ಡಿ ಹಾಗೂ ರೈತರು ಭಾಗಿಯಾಗಿದ್ದರು. Sachidananda Hiremath, N K S T V four news, Kampli.
ಎದಕ್ಕೆ ಜಯಂತಿ ಎಲ್ಲ ಆಚರಣೆಗಳು ಮಾಡ್ತಕ್ಕಂಥದ್ದು ಅಂತಂದರೆ ಸುಮ್ಮನೆ ರಜಾ ಘೋಷಣೆ ಅಂತಲ್ಲ. ಆ ದೊಡ್ಡ ದೊಡ್ಡ ಮಹಾನುಭಾವರು ಯಾರು ಸ್ವಾ ಬಸವಣ್ಣ ಆಗಿರ್ಬೋದು, ವಾಲ್ಮೀಕಿ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಅದೇ ರೀತಿ ವೇಮನ ಆಗಿರ್ಬೋದು, ಹೇಮರೆಡ್ಡಿ ಮಲ್ಲಮ್ಮ ಅವರ ತತ್ವ ಸಿದ್ಧಾಂತಗಳನ್ನು ಪಾಲಿಸಿ ಪಾಲಿಸಿ ಅಂತ ಅವ್ರು ಹೆಂಗೆ ನಡೀತಿದ್ದಾರೆ ಆ ರೀತಿ ನಡ್ಕೊಂತ ಹೋಗ್ಬೇಕಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಆಗಿರ್ತದೆ. ಇವರು ಮೂಲತಃ ಆಂಧ್ರ ಪ್ರದೇಶದವರು. ಇವ್ರನ್ನ ನಾವು ಬಸವಣ್ಣವ್ರು ಹೇಗೆ ಕರ್ನಾಟಕದಲ್ಲಿ, ತಮಿಳುನಾಡಲ್ಲಿ ತಿರುವಳ್ಳುವರ್ ಹೇಗೋ, ಅದೇ ಥರ ಆಂಧ್ರ ಪ್ರದೇಶದಲ್ಲಿ ಇವರು ಅತ್ಯ ಪ್ರಚಲಿತವಾಗಿರ್ತಕ್ಕಂಥವ್ರು. ಅಂದ್ರೇನು, ವಚನಕಾರರಾಗಿ ಇವರ ವಚನದಲ್ಲಿ ಏನಂದರೆ, ನಮ್ಮ ಇದರಲ್ಲಿ ಏನಾದರೂ ತ್ರಿಪದಿ ಬರ್ತದೆ, ಸರ್ವಜ್ಞನಲ್ಲಿ ಇವ್ರು ನಾಲ್ಕು ಸಾಲುಗಳದು ವಚನ ಇರ್ತದೆ. ಇವರು ವಚನಗಳಲ್ಲಿ ಅಂದರೆ ಇತಿಹಾಸದ ಇದರಿಂದ ನೋಡ್ಕೊಂಡು ಹೋದ್ರೆ ಆ್ಯಕ್ಚುಲಿ ಅವು ಹೇಮರೆಡ್ಡಿ ಮಲ್ಲಮ್ಮನವರ ಇದರಿಂದನೇ ಮೊದಲ ಬೇರೆ ಒಂದು ಅನ್ಯ ಅನ್ಯ ಮಾರ್ಗದಲ್ಲಿ ಇದ್ದರು ಅಂತ ತಿಳಿದು ಬಂತ ಇತಿಹಾಸದಿಂದ. ಆಮೇಲೆ ಆ ಮಹಾತಾಯಿ ಒಂದು ನಿರ್ದೇಶನ ಕೊಟ್ಟ ಮೇಲೆ ಅದನ್ನ ಆಚರಣೆ ಮಾಡಕ್ಕೆ ಹೋದಾಗ ಅವ್ರಿಗೆ ಏನು ಈ ನಶ್ವರತೆ, ಸಮಾಜದಲ್ಲಿರ್ತಕ್ಕಂಥ ನಶ್ವರತೆ ಕಂಡು ಬಂದ ಮೇಲೆ ಅವತ್ತಿನಿಂದ ಅವರು ಸಮಾಜಮುಖಿಯಾಗಿ ಕೆಲಸ ಮಾಡಿರುವಂಥ ಇತಿಹಾಸದಲ್ಲಿ ತಿಳಿದು ಬರ್ತದೆ. ಮುಖ್ಯವಾಗಿ ಹೇಳೋದಂದ್ರೆ ಇವರು ಮೇಲು ಕೀಳು ಜಾತಿ ಪದ್ಧತಿ, ಆಮೇಲೆ ಸಮಾನತೆ ಬಗ್ಗೆ ಅವರ ವಚನಗಳಲ್ಲಿ ಹೇಳಿರೋರು. ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ವಚನಗಳನ್ನ ಬರೆದಿರೋರು. ಹಾಗಾಗಿ ಇವರು ಸಮಾಜಕ್ಕೇನು ಕೊಡುಗೆ ಕೊಟ್ಟಿದಾರಲ್ಲ, ಅಲ್ಲಿ ಏನಂದ್ರೆ ಯಾವಾಗಲೂ ಸಮಾಜದ ಏಳಿಗೆ ಬಗ್ಗೆನೇ ಪ್ರತಿಪಾದನೆ ಮಾಡಿದ್ದಾರೆ. ಯಾರ ಮೇಲೂ ಯಾರು ಕೀಳು ಅನ್ನೋದ್ರ ಬಗ್ಗೆ ಇಲ್ಲಿ ಸ್ಪಷ್ಟವಾಗಿ ಮಾರ್ಗದರ್ಶನ ನೀಡಿರ್ತಕ್ಕಂಥವ್ರು. ಹಂಗಾಗಿ ಇವರು ಹಾಕಿಕೊಟ್ಟಿರ್ತಕ್ಕಂಥ ಎಲ್ಲ ತತ್ವಗಳನ್ನ ನಾವು ನಮ್ಮ ನಿಜ ಜೀವನದಲ್ಲಿ ಅಳವಡಿಸ್ಕೋಬೇಕು. ಮುಂದಿನ ಪೀಳಿಗೆ ಕೂಡ ಅಳವಡಿಸ್ಕೊಂಡು ಹೋಗೋದ್ರಿಂದ.